Pavagada ತಾಲೂಕಿನ ಕಳಪಲಗೆರೆ ಗ್ರಾಮದ ಲಕ್ಷ್ಮೀ ದೇವಮ್ಮನ ವಿರುದ್ಧ ಪಾವಗಡದ ಪೊಲೀಸರು ದೌರ್ಜನ್ಯ ಎಸಗಿದ್ದಾರೆಂದು ಆರೋಪಿಸಿ ಸೋಮವಾರ ರೈತ ಸಂಘದ ವತಿಯಿಂದ ತಹಶೀಲ್ದಾರ್ ಕಚೇರಿಗೆ ಮುತ್ತಿಗೆ ಹಾಕಿ ಉನ್ನತ ತನಿಖೆಯಾಗಬೇಕೆಂದು ಒತ್ತಾಯಿಸಿದ್ದಾರೆ. ಈ ವೇಳೆ ನೂರಾರು ರೈತ ಸಂಘದ ಮುಖಂಡರುಗಳು ತಹಶೀಲ್ದಾರ್ ಕಚೇರಿಯಲ್ಲಿ ಮುತ್ತಿಗೆ ಹಾಕಿ ತಮ್ಮ ಆಕ್ರೋಶನ ಹೊರಹಾಕಿದ್ದಾರೆ. ಇನ್ನು ಈ ಒಂದು ಮುತ್ತಿಗೆಯಲ್ಲಿ ಬಾಧಿತ ಮಹಿಳೆ ಲಕ್ಷ್ಮೀ ದೇವಮ್ಮ ಘಟನೆಯ ಬಗ್ಗೆ ವಿವರಿಸಿದ್ದಾರೆ.
ವ್ಯಾನಲ್ಲಿ ಹಾಕೊಂಡು ಬಂದ ನಂತರ, ವ್ಯಾನಲ್ಲಿ ಹತ್ತ ನಂತರ ಒಬ್ಬ ಪೊಲೀಸು ನನ್ನ ಬಟ್ಟೆಗಳನ್ನು ಕಿತ್ಬಿಟ್ಟ. ನನ್ನ ಬಟ್ಟೆಗಳು ಕಿತ್ತ ನಂತರ ನಾನು ಒಂದ್ ಏಟ್ ಹಾಕಿದೆ ಅವ್ರನ್ನ, ಬಿಡ್ರಿ, ನಮ್ಮ ಬಟ್ಟೆ ಏನಕ್ಕೆ ಕೀಳ್ತಾ ಇದ್ದೀರಾ ಅಂತ. ಆದ ನಂತರ ಬಂದು ಸ್ಟೇಷನ್ ಹತ್ರ ಕರ್ಕೊಬಂದ್ರು. ಸ್ಟೇಷನ್ ಹತ್ರ ಕರ್ಕೊಬಂದ ತಕ್ಷಣನೇ DSP ರೂಮಲ್ಲಿ ಕರ್ಕೊಂಡು ಹೋದಿ ಮತ್ತೆ DSP ಏನಮ್ಮ ಸಮಾಚಾರ ಅಂತ ಸಮೇತ ಕೇಳಲಿಲ್ಲ. ಏಕ್ದಮ್ನಾಗೆ ವಿಚಾರ ಸಮೇತ ಕೇಳ್ದಂಗೆ ನಮ್ಮನ್ನ ಬೂಟ್ ಕಾಲಾಗ ಒದ್ದಿದ್ದಾರೆ. ಒದ್ದ ನಂತರ ನಮ್ಮನ್ನು ಒದ್ದು ಒಳಗಡೆ ಕುಂಡ್ರಿಸಿ ಮತ್ತೆ FIR ಮಾಡಿ ಮತ್ತೆ ನಮ್ಮನ್ನ ಜೈಲಿಗೆ ಕಳಿಸಿದ್ದಾರೆ. ಇಲ್ಲೆಲ್ಲ ಹಾಸ್ಪಿಟ್ಲೆಲ್ಲ ಚೆಕಪ್ ಮಾಡಿಸ್ಕೊಂಡು ಮತ್ತೆ ಜೈಲಿಗೆ ಕರ್ಕೊಂಡು ಹೋಗಿದ್ದಾರೆ.
ಎಷ್ಟು ಗಂಟೆ ಕೊಟ್ರಮ್ಮ?
ರಾತ್ರಿ ಇಲ್ಲಿ 8:30ಗೆ ಹೋಗಿದ್ದೀವಿ Pavagada. ಅಲ್ಲಿ ಸೆಂಟ್ರಲ್ ಜೈಲ್ಗೆ ಹೋಗೋ ಅಷ್ಟೊತ್ತಿಗೆ 12, 12:30 ಸಮಯದಲ್ಲಿ
ಅದು ಬೇಕು, ಅದು ಅದೇ 4 ಸಾಯಂಕಾಲ 6 ಗಂಟೆ ಬಿಡುತ್ತೆ, 6.
ಪೊಲೀಸರು ಏನಲ್ಲ ಕರ್ಕೊಂಡೋಗಿರೋದು, ಸೋಲಾರ್ ಜೀಪಲ್ಲಿ ಕರ್ಕೊಂಡೋಗಿದ್ದು. ಸೋಲಾರ್ ಡ್ರೈವರ್ಸ್ ಕರ್ಕೊಂಡೋಗಿ ನಮ್ಮನ್ನ
ಪೊಲೀಸ್ ವ್ಯಾನಲ್ಲಿ ಕರ್ಕೊಂಡು ಹೋಗಿಲ್ವಾ?
ಪೊಲೀಸರು ಕರ್ಕೊಂಡು ಅದ್ರಲ್ಲಿ ಮಾತ್ರ.
ಮಹಿಳಾ ಪೇದೆಗಳು ಯಾರಾದ್ರೂ ಇದ್ರಾ ನಿಮ್ ಜೊತೆಯಲ್ಲಿ? Lady
lady police.
Lady police ಮತ್ತು ಜೆಂಟ್ಸ್ ಪೊಲೀಸ್ ಸೋಲಾರ್ ಜೀಪಲ್ಲಿ ಕರ್ಕೊಂಡು ಹೋಗಿದ್ದಾರೆ.
ಖಾಸಗಿ ಜೀಪಲ್ಲಿ?
ಖಾಸಗಿ ಜೀಪಲ್ಲಿ. ಇಷ್ಟೆಲ್ಲ ಆಗಿದೆ ಅವತ್ತು ಶುಕ್ರವಾರ. ನಾವು 3, 4 ದಿನ.
ರಾತ್ರಿ 12 ಗಂಟೆಲಿ ಕರ್ಕೊಂಡು ಹೋಗವ್ರೆ?
ರಾತ್ರಿ 12.
ಅಲ್ಲ, ಇಲ್ಲಿ 7:30.
ಇಲ್ಲಿ 8:30 ಆಗಿದೆ ಸರ್, ಇಲ್ಲೇ 8:30 ಆಗಿತ್ತು.
ಕಾನೂನು ಬಂದಾಗ 6 ಗಂಟೆಗೆ ಹಾಜರು ಮಾಡಬೇಕು FIR ಆದ್ಮೇಲೆ.
ಇಲ್ಲೇ.
ಖಾಸಗಿ ವಾಹನದಲ್ಲಿ ಕರ್ಕೊಂಡು ಹೋಗಂಗಿಲ್ಲ.
ಸೆಂಟ್ರಲ್ ಜೈಲ್ಗೆ ಹೋಗೋ ಅಷ್ಟೊತ್ತಿಗೆ 12, 12:15 ಸಮಯದ ನಂತರ ಅಲ್ಲಿ ಜೈಲಿಗೆ ಬಿಟ್ಟಾರೆ. ಅಂದ್ರೆ ಅಲ್ಲಿ ಎಲ್ಲ
ಒಂದು ಅಪರಾಧನೇ ಇಲ್ಲ.
ಆಗಿದೆ. ನೆಕ್ಸ್ಟ್ ಮತ್ತೆ ನನ್ನ 5 ದಿನ ಅಲ್ಲಿ ಜೈಲಲ್ಲೇ ಕುಂಡಿಸ್ಕೊಂಡಿದ್ದಾರೆ. ಶುಕ್ರವಾರ ನೈಟ್ ಹೋಗಿ ಮತ್ತೆ ಮಂಗಳವಾರ ನೈಟ್ ಬಂದಿದ್ದೀವಿ. ಜೈಲಿಂದ ನನಗಾಗಿರೋ ಅನ್ಯಾಯ ಬೇರೆ ಹೆಣ್ಮಕ್ಳಿಗೆ, ಯಾವುದೇ ಹೆಣ್ಮಗು ಮಾತ್ರ ಆಗ್ಬಾರ್ದು ಅಂತ ನಾವು ಕೇಳ್ಕೊಂತಾ ಇದ್ದೀವಿ. ನಮ್ಗೆ ನ್ಯಾಯ ಬೇಕೇ ಬೇಕು, ನ್ಯಾಯ ಕೊಡ್ಸೇಬೇಕು ನಮಗೆ.
DYSP ಹತ್ರ ಹೋಗಿದ್ರಾ?
ಹಾ, DSP ನಮ್ಮನ್ನ ಹೊಟ್ಟಿರೋದು, ಬೂಟ್ ಕಾಲಾಗ ಒದ್ದಿರೋದು, ಬೂಟ್ ಕಾಲಾಗ ಒದ್ದಿದ್ದಾರೆ. ಏನ್ ವಿಚಾರ ಅಂತ ಸಮೇತ ಕೇಳಿಲ್ಲ. DSPನೇ ನಮ್ಮನ್ನ ಬೂಟ್ ಕಾಲಾಗ ಒದ್ದಿರೋದು. ಪಾವಗಡಕ್ಕೆ ಬಂದಿದ್ದಾರೆ ಶುಕ್ರವಾರ 19.
ಇಲ್ಲಿ ಸರ್ಕಲ್ ಇನ್ಸ್ಪೆಕ್ಟರ್ ಅವ್ರು ಬಂದಿದ್ರಾ?
ಬಂದಿದ್ರು ಅವರು. ಅವ್ರು ಇರ್ಲಿಲ್ಲ ಸರ್ ಸರ್ಕಲ್ ಅವತ್ತು. ನಮ್ದೆಲ್ಲ ಆದ ನಂತರ.
ಇನ್ನು ಪೊಲೀಸರ ಈ ನಡೆಯನ್ನು ಖಂಡಿಸಿ ತಾಲೂಕು ರೈತ ಸಂಘದ ಅಧ್ಯಕ್ಷರಾದ ಪೂಜಾರಪ್ಪ ಮಾತನಾಡಿದ್ದಾರೆ.
ಅಗ್ರಿಮೆಂಟ್ ಆಗೈತೆ. ಅತಿ OEM room ಅಂತ ತೆಗೆದು ಅವ್ರು ಅಗ್ರಿಮೆಂಟ್ ಮಾಡಿದ್ದಾರೆ. ತಿರುಗಿ ಮತ್ತೆ ಅದನ್ನ ಇದು ಮಾಡಿ, ನಾವು ಇದು ಮಾಡಿ ಕೇಸ್ ಹಾಕ್ಕೊಂಬಕ್ಕೆ 2 ಎಕರೆ ಕ್ರಯ ಮಾಡಿಸಿವ್ರೆ. ಕ್ರಯ ಮಾಡಿಸಿ ಪಾಣಿ ಬಂದೈತೆ. ಅಂತ ಪಾಣಿ ಬಂದ ಮೇಲೆ ಮತ್ತೆ ನಮ್ಮ ಜಮೀನಿಗೆ ಸೋಲಾರ್ ಬೇಡ ಅಂತ ಹೆಣ್ಮಗಳು ತಡೆಯಕ್ಕೆ ಹೋದಾಗ ಮತ್ತೆ ಸೋಲಾರ್ನವರು ಮತ್ತೆ ಪೊಲೀಸ್ನವರು ಒಂದು 30 ಜನ ಹೋಗಿದ್ರಂತೆ ಅಲ್ಲಿ. ಅಮ್ಮ ಎಮ್ ಹೇಳಿಲ್ಲ ಸರಿ ಮಾಹಿತಿ. ಒಂದು 25-30 ಜನ ಪೊಲೀಸ್ನವರು ಇದ್ದಂತೆ ಅಲ್ಲಿ. ಅಂತ ಟೈಮ್ನಲ್ಲಿ ಹೋಗಿ ಇವರು ಕರ್ಕೊಂಡು ಬಂದು ಇಲ್ಲಿ ಪಾವಗಡ ಸ್ಟೇಷನ್ನಲ್ಲಿ ಏನು ದೊಡ್ಡ ಸಮಸ್ಯೆ ಅಲ್ಲ, ಗಂಡ ಹೆಂಡತಿ ಬೀಳ್ತೈತೆ, ತಂದೆ ತಾಯಿಗಳ ಮಕ್ಕಳಿಗೆ ಬೀಳ್ತೈತೆ ಅಜ್ಜವು, ಇಲ್ಲೇ ಸಮಸ್ಯೆ ಬಗೆಹರಿಸ್ಬೋದಾಗಿತ್ತು. ಇದು ಒಬ್ಬ ಹೆಣ್ಣು ಮಗಳನ್ನ ನಮ್ಮ ಹಿಂದ್ಗಡೆ ಯಾವೇ ಪ್ರಕರಣಗಳಿಲ್ಲ, ಕೋರ್ಟ್ನಲ್ಲಿ ಕೇಸಿಲ್ಲ ಎಮ್ಮವು. ಅಂಥ ಟೈಮ್ನಲ್ಲಿ ಎಮ್ಮನ್ನ ಇಲ್ಲಿಂದ 7:30-8 ಗಂಟೆ ಟೈಮ್ನಲ್ಲಿ ಜೈಲಿಗೆ ತಗೊಂಡು, ಅದು ಸೋಲಾರ್ ಗಾಡಿ, ಅಲ್ಲಿಗೆ ಸೋಲಾರ್ನವರು ಪೊಲೀಸ್ನವರು ಅಲ್ಲಿಗೆ ಪ್ಲಾಡು ಅಂತ ಲೆಕ್ಕ ಅಲ್ಲಿಗೆ ಈ ಥರ ಮಾಡಿ ಒಳಗಡೆ ಬಂದಾಗ ಹೆಣ್ಣು ಮಗಳನ್ನ ಒಬ್ಬ DYC ಒಬ್ಬ ಜನಸಾಮಾನ್ಯರಿಗೆ ನ್ಯಾಯ ಕೊಡೋಂಥ ಅವರು ಪದವಿಯಲ್ಲಿರೋದು ಅಂಥವ್ರು ಎಮ್ಮನ ಬೂಟ್ ಕಾಲ್ನಲ್ಲಿ ಒದಿಬೇಕಾದ್ರೆ ಇದು ಜನಸಾಮಾನ್ಯನ ತಲೆ ತಗ್ಸಂತ ಕೆಲಸ ಮಾಡಿದ್ದಾರೆ ಅವರು. ಖಂಡಿತವಾಗ ಹುದ್ದೆಗೆ ರಾಜೀನಾಮೆ ಕೊಡ್ಬೇಕವರು. ಮತ್ತಿಲ್ಲ ಇರೋ ಪೊಲೀಸ್ನವರು ಯಾರ್ಯಾರು ಹೋಗಿದ್ರು ಅಲ್ಲಿಗೆ ಅವರು ಕೂಡ ಅನಾಮತ್ ಮಾಡಬೇಕು, DIC ಕೂಡ ಅನಾಮತ್ ಆಗಬೇಕು. ಅದನ್ನು ಸಮಗ್ರವಾದಂಥ ತನಿಖೆ ನಡಿಬೇಕು. ಯಾಕೆ ಅಂದರೆ ಭಾಳಷ್ಟು ಸೋಲಾರ್ನವ್ರು ಬಂದು ನಮ್ಮ ರೈತರಿಗೆ ಜಗಳ ಇಕ್ಕೋಗ್ತಾ ಇದ್ದಾರೆ. ನಾವು ನಾವೇ ಬಡ್ದಾಡ್ಬೇಕಲ್ಲ ಅಂತ ಪೊಸಿಷನ್ ಇವತ್ತು ನಮ್ಮ ಪಾವಗಡ ತಾಲೂಕಿನಲ್ಲಿ ಬೀರ್ತಾ ಐತೆ. ತಾಲೂಕು ದಂಡಾಧಿಕಾರಿ ಆ ಸೋಲಾರ್ ಕಂಪ್ನಿಯವ್ರನ್ನ ಕರೆಸಿ, ಅಲ್ಲಿರೋ ರೈತರನ್ನ ಕರೆಸಿ ಆ ಸಮಸ್ಯೆಯನ್ನು ಬಗೆಹರಿಸಬೇಕಾಗಿತ್ತು. ಹಿಂದ್ಗಡೆ ನಾವು 2013, 15ರಲ್ಲಿ, 14ರಲ್ಲಿ ಒಂದು ಆರ್ಡರ್ ಮಾಡಿಸಿದ್ವಿ. ಆವತ್ತು ಪಾವಗಡ ತಾಲೂಕಿನಲ್ಲಿ ಎಕರೆ ಬಂದು 60-70 ಲಕ್ಷ ಇತ್ತು, 60-70 ಸಾವಿರ ಇತ್ತು. ಇವತ್ತು ನಾವು ಅವತ್ತಿನ ರೇಟ್ಗೆ 2 ಲಕ್ಷ ಅಂತ ತೀರ್ಮಾನ ಮಾಡಿದ್ವಿ. ಒಂದು ಕಂಬಕ್ಕೆ 2 ಲಕ್ಷ, ಮತ್ತು ಒಂದು ಕುಂಟಿಗೆ ಒಂದು 5,000. ದೊಡ್ಡ ಕಂಬಗಳಿಗೆ 4 ಲಕ್ಷದಿಂದ 5, 4.75ವರೆಗೂ ಕೊಡಿಸಿದ್ದೀವಿ.
ಪ್ರತಿಭಟನೆಯ ನಂತರ ಉಪ ತಹಶೀಲ್ದಾರ್ ಚಂದ್ರಶೇಖರ್ ಅವರಿಗೆ ಮನವಿ ಪತ್ರವನ್ನು ಸಲ್ಲಿಸಿದ್ದಾರೆ. ಇನ್ನು ಈ ವೇಳೆ ರಾಷ್ಟ್ರೀಯ ರೈತ ಸಂಘದ ಅಧ್ಯಕ್ಷರಾದ ವಿ ಕೃಷ್ಣರಾವ್, ರೈತ ಘಟಕದ ಜೆಡಿಎಸ್ನ ರೈತ ಘಟಕದ ಅಧ್ಯಕ್ಷರಾದ ಗಂಗಾಧರ್ ನಾಯ್ಡು ಮತ್ತು ಬಿಎಸ್ಪಿ ಮಂಜುನಾಥ್, ರೈತ ಸಂಘದ ಮುಖಂಡರಾದ ಅಂಜಪ್ಪ, SP Veerabhadrappa, S Hanumantharayappa, Lakshminarayana, Obalappa, Siddappa, Shiva, Gangamma, Hanumantharayappa, Chittappa ಮತ್ತಿತರ ನೂರಾರು ರೈತ ಸಂಘದ ಪದಾಧಿಕಾರಿಗಳು ಹಾಜರಿದ್ದರು. ಇಲ್ಲಿಗೆ ನಮ್ಮ ಇಂದಿನ ಸಂಚಿಕೆ ಮುಕ್ತಾಯವಾಯಿತು. ನಾಳಿನ ಮುಂದಿನ ಸಂಚಿಕೆಯೊಂದಿಗೆ ಕ್ಯಾಮರಾ ಪರ್ಸನ್ ಅನಿಲ್ ಮಹದೇವ್ ಜೊತೆ ಸತ್ಯ ಲೋಕೇಶ್, PAVAGADA POWER NEWS.